ವಾಸ್ತವ ನ್ಯೂಸ್ಗೆ ಸ್ವಾಗತ. ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ವಿಜಯಪುರದ ದರ್ಬಾರ್ ಮೈದಾನದಲ್ಲಿ ಪರಿವರ್ತನಾ ಯಾತ್ರೆ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಸಿದ್ದರಾಮಯ್ಯನವರು ಚಾಲನೆ ನೀಡಿದ್ದಾರೆ. ಸಿದ್ದರಾಮಯ್ಯನವರು ಹಾಗೂ ಗೃಹ ಸಚಿವ ಎಂಬಿ ಪಾಟೀಲ್ ಮತ್ತು ಶಿವಾನಂದ ಪಾಟೀಲ್ ಹಲವು ಮುಖಂಡರು ಪಾಲ್ಗೊಂಡಿದ್ದು, ಶ್ರೀ ಸಿದ್ದರಾಮಯ್ಯನವರು ಬಿಜೆಪಿ ನರೇಂದ್ರ ಮೋದಿ ಅವರ ವಿರುದ್ಧ ಹಾಗೂ ಬಿಜೆಪಿ ಮುಖಂಡರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಹಾಗೂ ಮುಂಬರುವ ಚುನಾವಣೆಯಲ್ಲಿ ನಮಗೆ ಗೆಲ್ಲಿಸಿ ಬಿಜೆಪಿ ಸರ್ಕಾರ ಕಿತ್ತು ಹಾಕೋಣ, ರಾಹುಲ್ ಗಾಂಧಿ ರಾಷ್ಟ್ರಪತಿ ಮಾಡೋಣ ಎಂದು ಸಿದ್ದರಾಮಯ್ಯನವರು ಹೇಳಿಕೆ ನೀಡಿದ್ದಾರೆ.
ಮನ್ ಕಿ ಬಾತ್, ಮನ್ ಕಿ ಬಾತ್. ನಾನು ಹೇಳಿದೆ, ಇವತ್ತು ಜನರಿಗೆ ಮಾತಿನಿಂದ ಹೊಟ್ಟೆ ತುಂಬಲ್ಲ, ಬಡವರ ಹೊಟ್ಟೆ ತುಂಬಬೇಕಾದ್ರೆ ಅವರಿಗೆ ಕಾರ್ಯಕ್ರಮಗಳನ್ನ ಕೊಟ್ಟಾಗ ಮಾತ್ರ ಅವ್ರ ಹೊಟ್ಟೆ ತುಂಬತದೆ ಹೊರತು ಬರೀ ಬಾಯಿ ಮಾತಿನಿಂದ ಹೊಟ್ಟೆ ತುಂಬಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನರೇಂದ್ರ ಮೋದಿ ಅವರೇ, ಮನ್ ಕಿ ಬಾತ್ ಸಾಕು, ಕಾಮ್ ಕಿ ಬಾತ್ ಮಾತಾಡ್ರಿ ಅಂತೇಳಿ ಅನೇಕ ಸಾರಿ ಅವ್ರಿಗೆ ಹೇಳಿದ್ರು. ಅವ್ರು ಯಾವತ್ತು ಕಾಮ್ ಕಿ ಬಾತ್ ಇಲ್ವೇ ಇಲ್ಲ. ಹೇಳೋದೊಂದು ಮಾಡೋದೊಂದು. ಅಚ್ಚೇ ದಿನ ಈಗ ಯಾರಿಗಪ್ಪ ಬಂತು ಅಚ್ಚೇ ದಿನ? ಬಡವ್ರಿಗೆ ಯಾರಿಗಾರ ಬಂತ? ನಿಮ್ಗೇನಾದ್ರು ಬಂತ ಅಚ್ಚೇ ದಿನ? ಬಂತ ನಿಮ್ಗೆ ಅಚ್ಚೇ ದಿನ ಈಗ? ಯಾರು ಬಂತು ಅಂತಂದ್ರೆ ದೊಡ್ಡ ದೊಡ್ಡ ಶ್ರೀಮಂತರಿಗೆ, ಬಂಡವಾಳಶಾಹಿಗಳಿಗೆ, ಕೈಗಾರಿಕೋದ್ಯಮಿಗಳಿಗೆ, ಬ್ಯಾಂಕ್ ಲೂಟಿಕೋರರಿಗೆ. ಇವ್ರಿಗೆ ಅಚ್ಚೇ ದಿನ ಬಂತು. ಮಹಿಳೆಯರಿಗೆ ಬರಲಿಲ್ಲ, ಯುವಕರಿಗೆ ಬರಲಿಲ್ಲ, ಬಡವರಿಗೆ ಬರಲಿಲ್ಲ, ದಲಿತರಿಗೆ ಬರಲಿಲ್ಲ, ಅಲ್ಪಸಂಖ್ಯಾತರಿಗೆ ಬರಲಿಲ್ಲ, ರೈತರಿಗೆ ಬರಲಿಲ್ಲ. ಹಿಂಗ ಅನ್ಕೊಂಡೆ ಕಾಲ ಕಳೆದ್ಬಿಟ್ಟಿದ್ದಾರೆ ಅಣ್ಣ ಮಾವ ತಾತ. ಮಾತುಗಳಿಗೆ ಮರಳಾಗಬೇಡಿ. ಈ ಸಾರಿ ನೋ ಬಿಜೆಪಿ, ನೋ ಬಿಜೆಪಿ, ಈ ಸಾರಿ ಕಾಂಗ್ರೆಸ್, ಈ ಸಾರಿ ಕಾಂಗ್ರೆಸ್. ಜಮಾ ಮಾಡ್ಬಿಡ್ತೀನಿ ನಿಮಗೆ. ಒಂದ್ ರೂಪಾಯಿ ಜಮಾ ಐತೇನಮ್ಮ? ಮತ್ತೆ ಓಟ್ ಯಾಕೆ ಹಾಕಿರಿ ಅವ್ರಿಗೆ? ನೀವು ಹಾಕಿಲ್ಲಪ್ಪ, ಬರೀ ಬಂದಿರೋರು ಯಾರು ಹಾಕಲ್ಲ. ಹೇಳಿ ಅವ್ರಿಗೆ ಯಾರು ಓಟ್ ಹಾಕ್ತಾರೆ, ಅವ್ರಿಗೆ ಯಾಕೆ ಹಾಕ್ತೀರಿ ಓಟ? ಒಂದ್ ರೂಪಾಯಿ ತರಲಿಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಪ್ರತಿ ವರ್ಷ.
ಯುವಕರಿಗೆ ಎರಡು ಕೋಟಿ ಉದ್ಯೋಗ, ಕೇವಲ ಇಪ್ಪತ್ತೇಳು ಲಕ್ಷ ಉದ್ಯೋಗ, ಹತ್ತು ಕೋಟಿ ಆಗ್ಬೇಕಾಗಿದೆ. ಇವರು ಬಂದ ಮೇಲೆ ನಿರುದ್ಯೋಗ ಬೆಳವಣಿಗೆ ಜಾಸ್ತಿ ಆಗಿದೆ. ಎಜುಕೇಶನ್ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿ ಬಡವರಿಗೆ ಬ್ಯಾಂಕ್ಗಳ ಬಾಗಿಲು ತೆರೆದಿತ್ತು. ಬಡವರಿಗೆ ಬ್ಯಾಂಕ್ಗಳ ಬಾಗಿಲು ಮುಚ್ಚುತ್ತಾ ಇದೆ. ಇಲ್ಲಿ ರೈತರಿದ್ದೀರಿ, ಏನಾದ್ರು ನಿಮ್ಮ ಆದಾಯ ಜಾಸ್ತಿ ಆಯ್ತಾ? ಇಲ್ಲ. ಸಾಲ ಮನ್ನಾ ಮಾಡಿದ್ರ? ಇಲ್ಲ. ಮಾಡಿದಾರೇನ್ರಿ? ಸಾಲ ಮನ್ನಾ ಮಾಡಿದ್ರೇನ್ರಿ? ರೈತರು ಇವತ್ತೇನಾದ್ರೂ ಕರ್ನಾಟಕದಲ್ಲಿ ಸಾಲ ಮನ್ನಾ ಮಾಡಿದ್ರೆ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ಇಪ್ಪತ್ತೆರಡು ಲಕ್ಷದ ಇಪ್ಪತ್ತೇಳು ಸಾವಿರ ರೈತರಿಗೆ ಐವತ್ತು ಸಾವಿರ ರೂಪಾಯಿವರೆಗೆ ಸಾಲ ಮನ್ನಾ ಮಾಡಿದ್ದು ನಮ್ಮ ಸರ್ಕಾರ. ನರೇಂದ್ರ ಮೋದಿ ಅವರಾಗ್ಲಿ ಯಡಿಯೂರಪ್ಪ ಆಗ್ಲಿ ಯಾವತ್ತೂ ಮಾಡಲಿಲ್ಲ. ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಾಲನ್ನು ಕೂಡ ಮನ್ನಾ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಅದು ಪ್ರಾರಂಭ ಆಗಿದೆ, ಚಾಲ್ತಿ ಆಗಿದೆ. ಚೌಕಿದಾರ ರಫೇಲ್ನಲ್ಲಿ ಏನಾಯ್ತಪ್ಪ ಮಿಸ್ಟರ್ ಚೌಕಿದಾರ್? ಮೂವತ್ತೊಂಬತ್ತು ಸಾವಿರ ಕೋಟಿ ಹಗರಣ ಅಂಬಾನಿ ಜೊತೆ ಸೇರ್ಕೊಂಡು ಭ್ರಷ್ಟಾಚಾರದಲ್ಲಿ ಶಾಮೀಲಾಗಿ ಲೂಟಿ ಹೊಡೆದು ಇವರು ಚೌಕಿದಾರ ಅಂತ ಕರಿಬೇಕಾ? ಏನಂತ ಕರಿಬೇಕು? ಭ್ರಷ್ಟಾಚಾರದ ಭಾಗೀದಾರ್. ಜನ ಜೈಲ್ಗೆ ಹೋದ್ರು. Subrahmanya jail, Janardhan Reddy jail, Krishna Shetty jail, Halappa jail. ಹೌದಲ್ಲ? ಏ ಸುಮ್ ಸುಮ್ಮನೆ ಬೀಗ್ತನ ಮಾಡಕ್ ಹೋಗಿದ್ರ ಜೈಲಿಗೆ? ಈಗ ಯಡಿಯೂರಪ್ಪ ಮತ್ತೆ ಮುಖ್ಯಮಂತ್ರಿ ಆಗ್ಬೇಕಂತ. ಯಾಕಪ್ಪ ಸಾಕಲು ಲೂಟಿ ಹೊಡೆದಿರೋದು? ನಾನು ಐದು ವರ್ಷ ಮುಖ್ಯಮಂತ್ರಿ ಆಗಿದ್ದೆ. ನಮ್ಮ ಸರ್ಕಾರ ಐದು ವರ್ಷ ಜನಪರವಾಗಿ ಕೆಲಸ ಮಾಡೋದು. ನಮ್ಮ ಮೇಲೆ ಯಾವ್ದಾದ್ರು ಒಂದು ಹಗರಣ ಇದೆಯೇನ್ರಿ? ಒಂದೇ ಒಂದು ಹಗರಣ ಇದೆಯಾ? ಯಾರಿಗಾರು ಅನ್ಯಾಯ ಮಾಡಿದೀವಾ? ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಧರ್ಮದ ಬಡವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೇವೆ. ದಯವಿಟ್ಟು ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಈ ಸಾರಿ ಬದಲಾವಣೆ ಮಾಡಿ. ಮಾಡ್ತೀರಾ? ನೀವೆಲ್ಲ ಸಂಕಲ್ಪ ಮಾಡಬೇಕು. ಎಲ್ರಿ ಈ ಕಡೆ ಸದ್ಯನೇ ಇಲ್ಲ, ಎಲ್ಲ ಕೈ ಎತ್ತಿ ನೋಡೋಣ.
ಆ, ಇವತ್ತು ಸಂಕಲ್ಪ ಮಾಡಿ ಹೋಗ್ಬೇಕು, ಮೋದಿ ಹೋಗ್ಲೇಬೇಕು, ಬಿಜೆಪಿ ತೊಲಗಲೇಬೇಕು, ಕಾಂಗ್ರೆಸ್ ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು, ರಾಹುಲ್ ಗಾಂಧಿ ಅವರು ಈ ದೇಶದ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಬೇಕು, ಪ್ರಧಾನಮಂತ್ರಿ ಆಗಬೇಕು ಅಂತೇಳಿ ನೀವೆಲ್ಲರೂ ಕೂಡ ಸಂಕಲ್ಪ ಮಾಡಬೇಕು ಅಂತ ಹೇಳಿ ಕೇಳಲಿಕ್ಕೋಸ್ಕರವಾಗಿ ನಾನು ಇವತ್ತಿಲ್ಲಿ ಬಂದಿದ್ದೇನೆ.